ಎಲ್ಲ ರಾಜಕೀಯ ಪಕ್ಷಗಳು, ಅಧಿಕಾರಿಗಳು, ಪೊಲೀಸ್ ಇಲಾಖೆ ಸೇರಿದಂತೆ ಎಲ್ಲರೂ ಕಳ್ಳರೇ ಆದರೆ ಕಳ್ಳನನ್ನು ಹಿಡಿಯುವವರು ಯಾರು ಎಂದು ಕನ್ನಡಪರ ಚಳವಳಿ ಹೋರಾಟಗಾರ ವಾಟಾಳ್ ನಾಗರಾಜ್ ಪ್ರಶ್ನಿಸಿದರು. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಕಣಕ್ಕೆ ಸ್ಪರ್ಧಿಸುತ್ತಿರುವುದಾಗಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಬಳಿಕ ಪ್ರಜ್ವಲ್ ರೇವಣ್ಣ ಕುರಿತಾದ ಲೈಂಗಿಕ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಧ್ಯಮ ಮಿತ್ರರ ಪ್ರಶ್ನೆಗೆ ಉತ್ತರಿಸಿದರು. ರಾಜ್ಯದ ಮಹಿಳೆಯರ ಮಾನವನ್ನು ಇಂದು ದೇಶ ವಿದೇಶದಲ್ಲಿ ಹರಾಜು ಹಾಕಲಾಗಿದೆ. ನೈತಿಕ ಹೊಣೆ ಹೊತ್ತು ರಾಜ್ಯದ ಗೃಹ ಮಂತ್ರಿಗಳು ಸೇರಿದಂತೆ ಇಡೀ ಸರ್ಕಾರವೇ ಕೆಳಗಿಳಿಯಬೇಕೆಂದು ಪರೋಕ್ಷವಾಗಿ ಎಚ್ಚರಿಸಿದರು. ಇನ್ನು ತಮಿಳುನಾಡಿಗೆ ಮತ್ತೆ 2000 ಕ್ಯೂಸೆಕ್ ನೀರು ಬಿಡಬೇಕೆಂಬ ಆದೇಶದ ಬಗ್ಗೆ ಪ್ರತಿಕ್ರಿಯಿಸಿದ ವಾಟಾಳ್ ನಾಗರಾಜ್, ಸರ್ಕಾರ ತಮಿಳುನಾಡಿನೊಂದಿಗೆ ಬೀಗತನ ಮಾಡಿಕೊಂಡಿದ್ದು, ಈಗಾಗಲೇ ಅವರು ಕೇಳುವ ಮೊದಲೇ ಸಾಕಷ್ಟು ನೀರು ಹರಿಸಿದ್ದಾರೆ. ತಮಿಳುನಾಡಿಗೆ ನೀರು ಬಿಟ್ಟ ಪರಿಣಾಮ ಮಂಡ್ಯ, ಮೈಸೂರು ಸೇರಿದಂತೆ ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿಗೂ ಅಭಾವ ಸೃಷ್ಟಿಸಿದೆ. ಇದೀಗ ಸರ್ಕಾರ ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ನೀರು ಬಿಡಬಾರದೆಂದು ಎಚ್ಚರಿಕೆ ನೀಡಿದರು.
ನಾವು ಇದಕ್ಕೆ ಪ್ರಾಯಶ್ಚಿತ್ತ ಅಂತ ಮಾಡಿದ್ರೆ ಅದಕ್ಕೊಂದು ರೂಪ ಬರ್ತಿತ್ತು. ಯಾರು ಮಾಡ್ತಾರೆ, ಯಾರಿಗೆ ಹೇಳ್ತೀರಿ, ಯಾರ ಮುಂದೆ ನಡೀತದೆ ಇದು?
ಅಂದ್ರೆ ಸುಮಾರು ಒಂದು
ಆಗೋದಿಲ್ಲ. ಪೆನ್ಡ್ರೈವ್ ಬಂದ್ಬಿಟ್ವೆ, ಯಾವ್ದ್ರ ಬಗ್ಗೆ ಮಾತನಾಡೋದು, ಯಾರ ಬಗ್ಗೆ ಮಾತಾಡೋದು, ಎಲ್ಲ ಪಾರ್ಟಿಯವ್ರ ಬಗ್ಗೆಯೂ ಮಾತಾಡಬೇಕಾಗುತ್ತೆ. ಒಂದಲ್ಲ ಎರಡಲ್ಲ ನೂರಾರು. ಇದು ಒಂದು ಹೋಯ್ತಾ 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 ಎತ್ತೆತ್ತಿಗೂ ಹೋಗುತ್ತೆ. ಇದು ಲೆಕ್ಕಾಚಾರವಾಗಿ ಇದನ್ನ ಯಾವ ರೀತಿ ಎಲ್ಲರೂ ಈಗ ಏನಾಗಿದೆ ಅಂದರೆ ಊರೆಲ್ಲ ಕಳ್ಳರು, ಕಳ್ಳು ಹಿಡಿಯೋದು ಹೆಂಗೆ? ಊರೆಲ್ಲ ಕಳ್ಳರಾಗ್ಬಿಡ್ತಾರೆ. ಕಳ್ಳು ಹಿಡಿದ್ರೆ ಆಗ ಕಳ್ಳು ಹಿಡಿಯೋಕ್ಕಾಗದೇ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ನಾನು ಬಹಳ ಇದುವರೆಗೂ ನಿಮ್ಗೆ ಹೇಳೋದಾದರೆ ಇದ್ರ ಬಗ್ಗೆ ಒಂದು ಅಕ್ಷರ ನಾನು ಬಾಯಿ ಬಿಟ್ಟಿಲ್ಲ. ನೋಡ್ತಾ ನಾನು ಇದೆಲ್ಲ ಯಾವ್ಯಾವ ರೀತಿ ಏನೇನು ನಡೀತಾ ಇದೆ ರಾಜ್ಯದಲ್ಲಿ ನಿಮ್ಗೆ ಹೇಳೋದಾದರೆ, ಹಿಂದೆ ಸುಮಾರು 62, 1962, ಆಗ ನಿಜಲಿಂಗಪ್ಪನವರು ಅಧ್ಯಕ್ಷರು, ಇದು ಮುಖ್ಯಮಂತ್ರಿ, MV Ramarao ಗೃಹ ಮಂತ್ರಿ, ಹೋಮ್ ಮಿನಿಸ್ಟರ್. ಮಧುಗಿರಿಯಲ್ಲಿ ಪೊಲೀಸ್ ಸ್ಟೇಷನ್ನಲ್ಲೇ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗೋಯ್ತು. ಏನು ನಿಮ್ಗೆ ಹೇಳೋದಾದರೆ ಸದನದಲ್ಲಿ ಭಾರಿ ಕೋಲಾಹಲ. ಎಸ್ ಶಿವಪ್ಪನವರಿದ್ದರು, ಗೋಪಾಲ್ ಗೌಡರಿದ್ದರು, ಎಲ್ಲ ಭಾರಿ ಕೋಲಾಹಲ. ನಿಜಲಿಂಗಪ್ಪನವರು ಅವ್ರ ಪಕ್ಕದಲ್ಲಿ ಹೋಮ್ ಮಿನಿಸ್ಟರ್, ಹಿಂಗೆ ಇಡೀ ಕ್ಯಾಬಿನೆಟ್ ಎಲ್ಲ ಕೂತಿರ್ತಾರೆ. ನಾವು ದೇಶ ನೋಡ್ತೀವಿ ಅಂತಂದ್ರೆ ಹೇಗೆ ಯಾಕೆ? ಅದರಿಂದ ಇವು ಸರಿಯಿಲ್ಲ. ಈ ನಾನು ಮಾತೇ ಆಡಿರಲಿಲ್ಲ. ಇದು ಏನೋ ನಡೀತಾ ಇದೆ. ಇದು ಯಾವ್ದಾದ್ರು ನಾವು ರಾಜ್ಯದ್ದು, ದೇಶದ್ದು ಅಥವಾ ಈ ನಾಡಿಗೆ ಸಂಬಂಧಪಟ್ಟದ್ದು ಏನಾದ್ರು ಚರ್ಚೆ ಮಾಡೋಣ ಅಂದರೆ ಮಾಡುವಾಯಿತು. ಸುಮಾರು 1-1.5 ತಿಂಗಳಿಂದ ಮಾತೆತ್ತಿದ್ರೆ ನಿಮ್ಮ TV ಮಾತೆತ್ತಿದ್ರೆ ಬರೀ ಇದೆ. ನಿಮ್ಮ TV ನೋಡೋಕ್ಕೆ ಏನು ಮಾಡೋದು ನಾವು? ಇಷ್ಟೆಲ್ಲ ಹೇಳ್ಬಿಟ್ಟು ಕೊನೆಗೆ ಒಂದು ಇದಿಟ್ಕೊಂಡ್ಬಿಡ್ತೀರಿ, ಯಾವುದು ಈ ಆರೋಗ್ಯ ಸಮಸ್ಯೆ ಬರ್ತಿರುತ್ತೆ, ಹೆಂಗಿದೆ ಆರೋಗ್ಯ, ಹೆಂಗೆ ಇಟ್ಕೋಬೇಕು, ಇದಿಟ್ಕೋ. ಮೇಯ್ನು ಇದರಲ್ಲಿ ರಾಜಕಾರಣದಲ್ಲಿ ನೋಡಿದ ತಕ್ಷಣ ಏನು ಕಾಣುತ್ತೆ ಅದು ಬರೀದೆ. ದಿನ ಇದೇ ನಡೀತಾ ಇದೆ. ಆಮೇಲೆ ನಿಮಗೂ ಹೇಳಿ, ತಡೆಯಿಲ್ಲದೆ ನೀರು ಬಿಟ್ಬಿಟ್ಟಿದ್ದಾರೆ ಹಿಂದೆ. ಯಾರು ಯಾವ ಸರ್ಕಾರನೂ ಮಾಡಿದ್ರೆ ನೀರು ಬಿಟ್ಬಿಟ್ರು, ಧೈರ್ಯ ಹೋಗ್ತಾ ಇರೋರು. ಈಗ ಅದೇನಾಯ್ತು, ತಮಿಳ್ನಾಡಿನವರು ಇವರು ಬೀಗರು ನೆಂಟರು, ಅವ್ರು ಹೇಳಿದೆ ಸ್ಟಾಲಿನ್ ಅವನು ಸ್ವಲ್ಪ ಸರಿ ಹೇಳ್ಬೇಕು, ನೀರು ಎಷ್ಟು ನಾವು ಪ್ರತಿ ಅಲ್ಲಿ ಎಷ್ಟು ಹೋರಾಟ ಮಾಡಿದೀವಿ, ನೀರು ಬಿಡಬೇಡಿ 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 ಅಂತೇಳಿ ನೀರನ್ನ ಬಿಟ್ಟರು. ನೀರು ಬಿಟ್ಟಿರುವ ಪರಿಸ್ಥಿತಿಯಿಂದ ಇವತ್ತು ನಿಮಗೆ ನೀರಿಲ್ಲ, ಬೆಂಗಳೂರಿಗೆ ನೀರಿಲ್ಲ, ಚಾಮರಾಜನಗರಕ್ಕೆ ನೀರಿಲ್ಲ, ಮೈಸೂರಿಗೆ ನೀರಿಲ್ಲ. ನಾವು ಸ್ಟೋರೇಜ್ ಎಷ್ಟು ಇಟ್ಕೊಳ್ಬೇಕು ಅಂತ ತೀರ್ಮಾನ ಬೇಕಾಗಿತ್ತು. ನಾಳೆ ಯಾರು ಏನೇ ಹೇಳಿ, ಅವರು ಅಭಿವೃದ್ಧಿ ಪ್ರಾಧಿಕಾರದವರೇ ಹೇಳಿ, ನಿರ್ವಹಣಾ ಸಮಿತಿ ಹೇಳಿ, ಯಾರೇ ಹೇಳಿ, ನಾವು ನೀರನ್ನು ಕೃಷ್ಣರಾಜ ಸಾಗರದಲ್ಲಿ ಕುಡಿಯೋ ನೀರು ಕನಿಷ್ಠ ಕುಡಿಯೋಕೆ ಎಷ್ಟು ನೀರು ಇಟ್ಕೋಬೇಕು ಅಂತಕ್ಕಂಥದ್ದನ್ನು ನಾವು ಪ್ರಾಮಾಣಿಕವಾಗಿ ಚಿಂತೆ ಮಾಡಿಲ್ಲ. ಸಂಪೂರ್ಣ ನೀರನ್ನು ಬಿಟ್ಟು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಬೆಂಗಳೂರು ಇತಿಹಾಸದಲ್ಲಿ ಬೀದಿ ಬೀದಿ ಮನೆ ಮನೆ ಹತ್ರ ಬಿಂದಿಗೆ ಇಟ್ಕೊಂಡು ಮಹಿಳೆಯರೆಲ್ಲ ಹೊರಗಡೆ ಬಂದ್ಬಿಟ್ರು. ಈ ಪರಿಸ್ಥಿತಿ ಆಗಿದೆ ಅಂತ. ಸೊ ಇದಕ್ಕೆ ಏನಾಗಿದೆ ಅಂತಂದರೆ, ನೀರು ಬಿಟ್ಟರು, ಈಗ ಮತ್ತೆ ಅವರು ನೀರು ಬಿಡಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೂ ನೀರು ಬಿಡಕೂಡ್ದು. ನೀರು ಬಿಡೋದ್ರಿಂದ ನಮಗೆ ಅಪಾಯ ಇದೆ, ನಮ್ಮ ರೈತರಿಗೆ ತೊಂದರೆ ಆಗುತ್ತೆ, ನಮಗೆ ಅನ್ಯಾಯ ಆಗುತ್ತೆ. ಯಾವುದೇ ಕಾರಣಕ್ಕೂ ಬಿಡಬಾರ್ದು.